ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ.
ಇದೊಂದು ಈಚರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ, ಆಯಿತು ಸರ್.
ಎಷ್ಟು ಮಾಡಲ್ ಇದು?
23 ಮಾಡೋದು.
ಓನರ್ ಎಷ್ಟಾಗಿದ್ದಾರೆ?
ಹಲೋ.
ಫಸ್ಟ್ ಓನರ್ ನೀವು?
ಹಾಂ, ಫಸ್ಟ್ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಆಯ್ತಾ ಗಾಡಿ ಮೇಲೆ?
ಲೋನ್ ಆಯಿತು.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ಕ್ಲಿಯರ್ ಮಾಡಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಎಷ್ಟು ರನ್ ಆಗಿದೆ ಗಾಡಿ?
23,000.
ಟೈರ್ಗಳನ್ನು?
ಹಾಂ.
ಟೈರ್ಗಳು?
ಟೈರ್ ಇನ್ನೂ 60 to 70% okay ಇದೆ ಸರ್.
ಸಿಕ್ಸ್ ವೀಲ, ಫೋರ್ ವೀಲ್ ಇದು?
ಏನಂದ್ರೆ ಸರ್?
ಸಿಕ್ಸ್ ವೀಲರ್ ಇದು?
60 to 70%.
ಹೌದಾ?
ಟೈರ್ ರನ್ನಿಂಗ್ ಇದೆ.
ಓಕೆ, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಓಕೆ ಇದೆ ಸರ್, ಶೋರೂಮ್ ಗಾಡಿನೇ ಇದೆ.
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
4 ಟನ್.
4.5 ಟನ್ನ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
8 ಕೊಡುತ್ತೆ ಸರ್.
ಎಷ್ಟು ಕೊಡ್ತದೆ?
8.
8?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಏನು ಸರ್?
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಕಲಬುರಗಿ ಡಿಸ್ಟ್ರಿಕ್ಟ್, ಅಫ್ಜಲ್ಪುರ್.
ಅಫ್ಜಲ್ಪುರ್.
ಹಾಂ, ಕಲಬುರಗಿ ಡಿಸ್ಟ್ರಿಕ್ಟ್, ಅಫ್ಜಲ್ಪುರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
14 ಹೇಳ್ತೀನಿ ಸರ್.
14,000, 14 ಲಕ್ಷ?
ಹ್ಞೂ ಹ್ಞೂ.
14 ಲಕ್ಷ. ಫೈನಲ್ ಎಷ್ಟಿಗೆ ಮಾಡ್ತೀರಾ ಇದು?
ಹೇಳಿ ಸರ್, ನೀವು ಹೇಳಿ, ಫೈನಲ್ ಏನು ಬೇಕಾಗಿ.
ಅಲ್ಲ, ಯೂಟ್ಯೂಬಿಂದ.
ಹಾಂ.
ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಫೈನಲ್ ಬಂದರೆ?
ಫೈನಲ್ 13.5 ತನಕ ಮಾಡ್ಕೊಂಡು ಸರ್.
ಒಂದು 13.5ಗೆ ಮಾಡ್ತೀರಾ?
ಹ್ಞೂ.
13.5 ಲಕ್ಷ.
ಹ್ಞೂ.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನಾಯ್ತು ಸರ್?
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಂತ.
ಹೌದು ರೀ.
ಹ್ಞೂ.